ಏಯ್, ಬೆಳಗ್ಗೆಯಿಂದ ಸುಮ್ಮನೆ ಸುತ್ತಿಸ್ತಾ ಇದ್ಯಾ? ಸಾಯಂಕಾಲದೊಳಗ ಆ ಹುಡುಗಿ ನನಗೆ ಸಿಗ್ಲಿಲ್ಲ ಅಂದ್ರೆ ನೀನ್ ಬೆರಳು ತಗೊಂಡು ಕಚ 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 ಕತ್ತರಿಸ್ಬಿಡ್ತೀನಿ ಮಗನ. ಇಟ್ಕೊಳ. ಏಯ್, ಗಾಡಿ ಸೈಡ್ ಹಾಕ.
ಅಣ್ಣ ನೀವ್ ಹೋಗಲ್ವಾ?
ಅವ್ರು ಬಂದ್ಮೇಲೆ ಹೋಗ್ತೀನಿ.
ನಾನು ಹೋಗ್ಲಾ?
ಬೇಗ ಬಾ.
ಗೋಲಿ ಆಡೋರೆಲ್ಲ ಕಿಡ್ನಾಪ್ ಮಾಡಿದ್ರೆ ಹಿಂಗೇನೆ.
ಎಲ್ಲ ಅವನ ನನ್ನಿಂದನೇ ಬಂದ.
ನಿಮ್ಮಿಂದಾನೆ ಬಂದಳ್ಳೋಣ.
ಮುಂದೆ ಎಲ್ಲಿಗೆ ಹೋಗ್ಬೇಕು?
ಕನ್ಯಾಕುಮಾರಿಗೆ.
ಬಸ್ ಸಿಗುತ್ತಲ್ಲ?
ಬೆಂಗಳೂರಿಗೆ ತ್ರಿವೇಂದ್ರಂಗೆ ಬೇಕಾದಷ್ಟು ಬಸ್ ಇದೆ.
ಹಾ,
ಆ, ಕನ್ಯಾಕುಮಾರಿಗೆ ಬೆಳಿಗ್ಗೆ ಒಂದು, ಸಾಯಂಕಾಲ ಒಂದು ಅಷ್ಟೇ. ಮುಂದೆ ನಿಲ್ಲಿಸ್ತೀನಿ, ಆ ಕ್ರಾಸಲ್ಲಿ ಇಳ್ಕೊಂಬಿಡಿ, ನಿಮ್ಗೆ ಬಸ್ ಸಿಗುತ್ತೆ.
Oh my God.
ಯಾ ಹುವಾ ಬಾಯ್?
ನಾವಿಬ್ರು ಮದ್ವೆ ಆಗಿರೋದು ಇವ್ರಪ್ಪಂಗೆ ಇಷ್ಟ ಇಲ್ಲ, ಅದಕ್ಕೆ ಅವ್ರನ್ನೆಲ್ಲ ಬಿಟ್ಟಿದ್ದಾನೆ ನಮ್ ಹಿಂದೆ. ಅದೇ ಕತೆ ಗುರುವೆ, ಇದ್ ನೀನ್ ಇಟ್ಕೋ, ಅಲ್ಲಿ ನಿಲ್ಸ್ಬೇಡ, ಹೊಡಿ ಹೇಳ್ತೀನಿ.
ಸೋಚೋ ಮತ್ ಬಾಯ್, ಈಗ ಇಕ್ತೀನಿ ನೋಡಿ ಹೆಂಗೆ ಅಂತ.
ಕಮಾಲ್.
ಅಯ್ಯೋ, ಲಾರಿ ಓಡ್ಸಕ್ ಬರಲ್ಲ ಅಂದ್ರೆ ಸೈಕಲ್ ಇಟ್ಕೊಂಡು ಓಡ್ಸು ಅಲ್ವಾ?
ಸೂಪರ್. ಬಟ್ ಅದು ಲಾರಿ ಅಲ್ಲ, ಟೆಂಪೋ.
ಟೈರ್ ನೋಡಿ ಅನ್ಕೊಂಡೆ ನಾನು.
ಲೇ, ಆ ಟೆಂಪೋನಲ್ಲಿ ನಮ್ಮ ಮೇಡಮ್ ಯಾಕಿರ್ಬಾರ್ದು ಅಂತ.
ಟೆಂಪೋಲಿ ನಮ್ಮ madam, no chance.
Thank you bye.
ತುಂಬಾ ಹಸು ಆಗ್ತಾ ಅದ.
ಬಸ್ರಿ ಹೆಂಗ್ಸ್ರಿಗೆ ಹಾಗೆ ಅಂತೆ.
ಇನ್ನೊಂದ್ಸತಿ ಅಂದ್ರೆ ಹಾಕ್ತೀನಿ ನೋಡು.
ಹಾಕದೆಲ್ಲ ಇಟ್ಕೋಬೇಡ. ಹಾ, ಆಮೇಲೆ ಎಷ್ಟ್ ಬೇಕೋ ಅಷ್ಟ್ ತಿನ್ನು. ಇನ್ನು ಕನ್ಯಾಕುಮಾರಿಗೆ ಹೋಗ್ಬೇಕು, ದುಡ್ಡು ಬೇರೆ ಕಮ್ಮಿ ಇದೆ.
ಅದೆಲ್ಲ ನಂಗ್ ಗೊತ್ತಿಲ್ಲ, ನಂಗೊತ್ತು ತುಂಬಾ ಹೊಟ್ಟೆ ಹಸ್ತಿದೆ, ನಂಗೆ ಎಷ್ಟ್ ಬೇಕೋ ಅಷ್ಟ್ ತಿಂತೀನಿ.
ಸರ್ ಏನಿದೆ? ದುಡ್ಡು ಎಲ್ಲೋಯ್ತು?
ಹೇ, ಏನಾಯ್ತು? ಏ ಹಲೋ, I am hungry. ಯಾಕೆ ಹಂಗೆ ಹೋಗ್ತಿದ್ಯಾ?
ರೇ, ಪರ್ಸ್ ಕಳ್ದೋಗಿದೆ ರೇ.
ಸ್ಟುಪಿಡ್ ಇಡಿಯಟ್, ಒಂದ್ ಪರ್ಸ್ ನೆಟ್ಟಿಗೆ ಇಟ್ಕೊಳಕ್ಕಾಗಲ್ಲ
ರೇ. ಸ್ಟುಪಿಡ್ ಇಡಿಯಟ್ ಅಂದ್ರೆ ಸರೋಗಲ್ಲ, ಎಲ್ಲ ನಿಮ್ ಸವಾಸ ಮಾಡಿ ನಾನು ಹೀಗಾಗಿರೋದು.
ನಿನ್ ಜೊತೆ ನಾ ಬಂದೆ ನೋಡು.
ಹಾ, ನನ್ ಜೊತೆ ಬಂದಿರೋದಕ್ಕೆ ಸೇಫ್ ಆಗಿರೋದು, ಅದನ್ನ ತಿಳ್ಕೊಳ್ಳಿ.
ಹೌದಾ, ಮಹಾ ಸ್ಪೈಡರ್ ಮ್ಯಾನ್ ನೀನು.
ಹಾ?
ಹ, ಈಗ ಹೆಂಗ್ ಹೋಗೋದು?
ನನ್ ಜೊತೆ ಬರೋ ಹಾಗಿದ್ರೆ ಬರ್ಬೋದು, ಇಲ್ಲ ಈ ಹೋಟ್ಲಲ್ ಸಪ್ಲೈಯರ್ ಕೆಲಸ ಮಾಡ್ಕೊಂಡಿರ್ಬೋದು. ನೋಡಕ್ಕೂ ಹಾಗೆ ಇದ್ದೀರಾ.
ಹ್ಮ್, ನೀನ್ ಕೊಟ್ಟಿರೋ ಡ್ರೆಸ್ ಇಂದಾನೆ ಈ ತರ ಕಾಣ್ತಾ ಇರೋದು.
ಇವತ್ತು ನಿನ್ನ ಬಿಡಲ್ಲ ನಾನು. ಏಯ್, ನಿನ್ ಬಿಡಲ್ಲ ಇವತ್ತು. ನನ್ ಮಗಳ ಬಾಳ್ನೆ ಹಾಳು ಮಾಡ್ತೀಯಾ? ಏಯ್, ನಿನ್ ಬಿಡಲ್ಲ ನಾನು ನಿನ್ ಬಿಡ.
ದೇಸಾಯಿ, ಏನಾಗಿದೆ ಸಾರ್?
ನೀನಾ? ನಾನೇನ್ ಮಾಡ್ಲಿ ದೇಸಾಯಿ, ನನ್ ಮಗಳು ಸಿಗ್ಲಿಲ್ಲ ಅಂತ ನನಗೆ ಹುಚ್ಚಿಡ್ತಾ ಇದೆ.
ಅಯ್ಯೋ, ನಮ್ಮವ್ರು ಹುಡುಕ್ತಾ ಇದ್ದಾರೆ ಸಾರ್. ಪ್ರಿಯಾ ಮೇಡಮ್ ಸಿಕ್ಕೇ ಸಿಗ್ತಾರೆ
ಓ, ಅದೇ ಕಿತ್ತೋಗಿರೋ ಡೈಲಾಗ್ನ ತಿರ್ಗಾ ತಿರ್ಗಾ ಹೇಳ್ಬೇಡ. ನನ್ನ ಕೈಯಲ್ಲಿ ಕಾಯಕ್ಕಾಗಲ್ಲ. ಹೋಗು, ಎಲ್ಲಾ ಪೇಪರ್ನಲ್ಲೂ ಒಂದು ಆಡ್ ಕೊಡು.
ಸರ್. ಅದು
No more discussions. Kannada, Hindi, English ಎಲ್ಲಾ ಪೇಪರ್ನಲ್ಲೂ ಫ್ರಂಟ್ ಪೇಜ್ ಆಡ್ ಹಾಕ್ಸು.
ಆಯ್ತು ಸರ್,
ನನ್ ಮಗಳನ್ನ ಹುಡುಕೊಟ್ಟವ್ರಿಗೆ ಹತ್ತು ಲಕ್ಷ ಬಹುಮಾನ ಅಂತ ಹಾಕ್ಸು.
ಓಕೆ ಸರ್,
ಹಾ, ಇವತ್ತೇ ಪಬ್ಲಿಷ್ ಆಗ್ಬೇಕು, ಇವತ್ತೇ ಆಗ್ಬೇಕು.
ಆಯ್ತು ಸರ್, ಆಯ್ತು ಸರ್,
ಹೋಗಯ್ಯ.
Okay sir.
Priya, Priya.
Your outgoing calls has been barred due to insufficient balance. Kindly recharge now.
ಹಾ, ಒಳ್ಳೆ ಕೆಲಸ ಮಾಡಿದಿರಾ. ಏನ್ರಿ ಮೊಬೈಲು ಕೈ ಯಾಕ್ರಿ, ಏನಾಯ್ತು?
ನನ್ ಕೈಲಾಗಲ್ಲ, ನಾ ಹೀಗೆ ಹಸ್ವಿಂದಿದ್ರೆ ಸತ್ತೋಗ್ಬಿಡ್ತೀನಿ.
<laughs> ಈಗಿನ ಹುಡುಗಿರು ಡಯಟ್ ಡಯಟ್ ಅಂತ ಹೇಳಿ ಊಟ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಅಂತದ್ರಲ್ಲಿ ನೀವು ಊಟ ಊಟ ಅಂತೀರಲ್ರಿ. ರೀ ಬನ್ರಿ ರೀ,
ಹ್ಮ್ ಹ್ಮ್ ಬರಲ್ಲ ಬರಲ್ಲ ಬರಲ್ಲ.
ಒಳ್ಳೆ ಪಜೀತಿ ಆಯ್ತಲ್ರಿ ನಿಮ್ದು. ಆ
ಹ್ಮ್ ಹ್ಮ್
ರೇ, ಇಲ್ಲೇ ಮುಂದೆ ಗಾಡಿ ಸೌಂಡ್ ಕೇಳಿಸ್ತಾ ಇದೆ, ಬನ್ನಿ ಹೋಗೋಣ. ಮುಂದೆ ಎಲ್ಲಾದ್ರೂ ಡಾಬಾ ಇರುತ್ತೆ.
ಅಲ್ಲಿವರೆಗೂ ಬರಕ್ ಆಗಲ್ಲ,
ಡಾಬಾನು ಇಲ್ಲಿ ತರಕ್ಕಾಗಲ್ಲ.
ಮತ್ತೆ ಹೊತ್ಕೊಂಡು ಹೋಗು.
ಹಾ ಹೊತ್ ರೇ, ಏನ್ ತಿಳ್ಕೊಂಡಿದೀರ ನನ್ನ? ಸುಮ್ನೆ ಎದ್ ಬನ್ರಿ.
ಆ ಹ್ಮ್ ಹ್ಮ್ ಹ್ಮ್
ನ್ಯೂಸ್ಗೋಸ್ಕರ ಏನೆಲ್ಲ ಮಾಡ್ಬೇಕ್ರಿ, ನಿಮ್ ಮುಖ ನೋಡಕ್ ಆಗ್ತಿಲ್ಲ. ಬನ್ನಿ ಹೊತ್ಕೊಂಡ್ ಹೋಗ್ತೀನಿ.
Thank you.
ಮೆಲ್ಲಗ್ರಿ, ನನ್ ಸೊಂಟ. ನಮ್ಮಪ್ಪ ಮೂವತ್ ಕೆಜಿ ಭಾರ ಹೊರು ಅಂದ್ರು ಆಗಲ್ಲ ಅಂತಿದ್ದೆ, ಈಗ ನಲವತ್ತೈದ್ ಕೆಜಿ ಅರವತ್ ಕೆಜಿ ಹೊರೋ ತರ ಆಗಿದೆ. ಊಟನೇ ಮಾಡಿಲ್ಲ, ಇಷ್ಟು ಭಾರ ಇದ್ರೆ ನಾನು ಊಟ ಮಾಡಿದ್ರೆ ಏನ್ರಿ ನೀವು? ವಾ, ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಬಾದಾಮಿ ದ್ರಾಕ್ಷಿ ಜಾಸ್ತಿ ತಿಂದು ತುಂಬಾ ಭಾರ ಆಗ್ಬಿಟ್ಟಿದಾರ್ರಿ.
ಬೇಕಾದ್ರೆ ಮನೆಗೆ ಹೋದ್ಮೇಲೆ ನಿಂಗೂ ಸ್ವಲ್ಪ ಕೊಡ್ತೀನಿ.
ಅವ್ವಾ, ಯಾರೋ ಪುಣ್ಯಾತ್ಮ ಒಳ್ಳೆ ಕಡೆ ಡಾಬಾ ಮಾಡವನೆ. ಬರೀ ಬಿಸ್ಕೆಟು ಬಂದ್ ತಿನ್ಕೊಂಡೆ ಎಷ್ಟು ಭಾರ ಇದೀರಾ. ಇನ್ ನಮ್ ತರ ನಾನ್ ವೆಜ್ ಮುದ್ದೆ ತಿಂದಿದ್ರೆ ಅಷ್ಟೇ ನಿಮ್ಮನ್ನ ಎತ್ತಕ್ ಆಗ್ತಿರ್ಲಿಲ್ಲ.
ಹಶ್ವಾಗ್ತಿದೆ ಬಾಲು, ಏನಾದ್ರೂ ತಗೊಂಬಾ.
ಹಶು ಹಶು ಹಶು. ಅಯ್ಯ, ತರ್ತೀನಿ ರೀ.
Okay sir, okay okay okay, ಕಳ್ಸ್ತೀನಿ ಬಿಡಿ.
ಹೊಟ್ಟೆ ತೊಂಬತ್ತೀನಿ. ಹಾ ಸಾಕ ಇನ್ನ ಬೇಕಾ?
ಹ್ಮ್, ಸಾಕು, thank you.
<laughs> ಬೇಕು ಅಂದ್ರೆ ಹೇಳಿ, ತಂದು ಕೊಡ್ತೀನಿ.
ಹ್ಮ್ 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 ಹ್ಮ್
ಹ್ಮ್ ಸರಿ, ಹೊರಡೋಣ.
ಹ್ಮ್
ಸರಿಯಾಗಿ ತಿಂದಿದ್ದೀರಾ? ಈಗ ನನ್ನನ್ನು ಹೊತ್ಕೊಂಡು ಹೋಗಿ ಅಂತ ಹೇಳ್ಬೇಡಿ, ನೀವು ಭಾರ ಇರ್ತೀರಾ. ನನಗ್ ಸುಸ್ತಾದ್ರೆ ನನ್ ನೀವು ಹೊತ್ಕೊಂಡು ಹೋಗ್ಬೇಕಪ್ಪ. <laughs> ಟೀ ಕುಡಿಬೇಕು ಅನ್ಸ್ತಾ ಇದೆ, ಟೀ ಕುಡಿತೀರಾ?
ಬೇಡ.
<laughs> ನೀವೇನ್ರಿ ಬರೀ ಹಾರ್ಲಿಕ್ಸ್ ಬೋರ್ವಿಟ ಕುಡ್ದು ಬೆಳೆದವ್ರು, ಟೀ ರುಚಿ ಹೇಗಿರುತ್ತೆ ಅಂತ ನಿಮ್ಗೇನ್ ಗೊತ್ತು ಗುರು? ಹಾಫ್ ಚಾಯ್.
ಸರಿ ಸರಿ,
ಹಾ
ಚಾ ಇರ್ತವ,
ಆಹಾ ಆಹಾ ಆಹಾ, ಒಳ್ಳೆ ನಮ್ಮ ಚಿಕ್ಕಮಂಗ್ಳೂರ್ ಟೀ ತರ ಇದೆ. ಹ್ಮ್, ಅದೃಷ್ಟ ಮಾಡಿರ್ಬೇಕು ಕುಡಿಯಕ್ಕೆ. ಬೇಕಾ?
ಹ್ಮ್
<laughs> ಹೊಟ್ಟೆ ವಿಷಯದಲ್ಲೆಲ್ಲ ನಾಚ್ಕೋಬಾರ್ದ್ರಿ ಗುರು. ಇನ್ನೊಂದ್ ಅರ್ಧ ಚಾಯ್.
ಚಾ ಇರ್ತವಳೆ.
Thank you. ಚಾಯ್.
ಹ್ಮ್,
ಏ ಬಾಲು, ಆ ಬರ್ತಾ ಇಲ್ಲ.
ಆ ಸ್ಪೂನ್ ತರ್ಸ್ಕೊಡ್ಲಾ?
ಹ್ಮ್, ಬೇಡ.
ಸ್ವಲ್ಪ ಎತ್ಕೊಂಡ್ ಕುಡೀರಿ ಹೀಗೆ.
ಹ್ಮ್ ಹ್ಮ್ ಆ
ಬಂತಾ? ಕುಡೀರಿ, ಚೆನ್ನಾಗಿರುತ್ತೆ.
ಆ ಹ್ಮ್ ಆಹಾ. ಹ್ಮ್
ಹ್ಮ್
ಹುಡ್ಗಿನ್ ಯಾವತ್ತು ನೋಡಿಲ್ವಾ?
ಹಾ, ಹೆಣ್ಮಕ್ಳು ಬಹಳ ನೋಡಿರ್ತಾರೆ, ಆದ್ರೆ ನಿಮ್ಮಷ್ಟು ಸುಂದರವಾಗಿರೋರ್ನ ನೋಡಿಲ್ಲ ಅನ್ಸುತ್ತೆ. ಹಾ, ಅವ್ರು ನೋಡ್ತಿರೋದು ನಿಮ್ಮನ್ನಲ್ಲ, ನಿಮ್ಮ ಹಿಂದೆ ಇರೋ ಹತ್ತು ಲಕ್ಷಣ.
ಹ್ಮ್ ಏನ್ ಮಾಡೋದೀಗ?
ಓಡೋಗೋದು. ಓಡಿ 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 ಬರ್ತಾ ಇದ್ದಾರೆ. ಓಡಿ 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 ಓಡಿ, ಕಮ್ ಕಮ್ ಕಮ್, ಓಡ್ರಿ ಓಡ್ರಿ ಫಾಸ್ಟ್ ಆಗಿ. ಅಯ್ಯೋ
ವೇಟ್ ವೇಟ್ ವೇಟ್,
ಇನ್ ನನ್ ಕೈಲಿ ಆಗಲ್ಲಪ್ಪ.
ನೆಕ್ಸ್ಟ್ ಏನು?
ಕನ್ಯಾಕುಮಾರಿ ಬಸ್ ಹಿಡಿಯೋದು, ಹೋಗ್ತಾ ಇರೋದು.
ದುಡ್ಡು?
ದುಡ್ಡು ಲಾಸ್ಟ್ಗೆ ಇದೊಂದು ಉಳಿದಿದೆ. ಇದನ್ನ ಕಂಡಕ್ಟರ್ ಕೊಡೋದು, ಟಿಕೆಟ್ ತಗೊಳ್ಳೋದು, ಹೋಗ್ತಾ ಇರೋದು.
Balu! Oh my God! Balu! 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 Balu, ಎದ್ದೇಳು Balu! Balu, get up now!
Get it out now.
ಪ್ರಿಯಾ ಪ್ರಿಯಾ, ಕಿಡ್ನಾಪರ್ಸ್?
ಕಿಡ್ನಾಪರ್ಸ್ ಎತ್ತಾಕೊಂಡೋದ್ರು.
ಕಿಡ್ನಾಪರ್ಸ್ ಎಲ್ಲಿಗೆ?
ಆ ಹಂಗೆ ಹೇಳ್ಬಿಡಕ್ಕಾಗತ್ತಾ? ಹತ್ತು ಲಕ್ಷದಲ್ಲಿ ಫಿಫ್ಟಿ ಪರ್ಸೆಂಟ್ ಪಾರ್ಟ್ನರ್ಶಿಪ್ ಕೊಡು, ಹೇಳ್ತೀನಿ.
ಹತ್ತು ನೀನು ಇಟ್ಕೋ.
ಆ ಬೇಡ ಗುರುವೆ, ಫಿಫ್ಟಿ ಪರ್ಸೆಂಟ್ ಮಾತ್ರ ಕೊಡು.
ಸರಿ ಕೊಡ್ತೀನಿ, ಕರ್ಕೊಂಡು ಹೋಗ್ ನನ್ನ.
ಕೊಡ್ತೀಯ ಗ್ಯಾರಂಟಿ? ನಡಿ ಹಂಗಾರೆ. ನೀನೇನು ಯೋಚನೆ ಮಾಡಬೇಡ. ಈ ಮತ್ತಿ ಮಾದೇಶ ಮಾತು ಕೊಟ್ಟ ಅಂದ್ಮೇಲೆ ಮುಗ್ದೋಯ್ತು, ಗ್ಯಾರಂಟಿ ತೋರಿಸ್ತೀನಿ. ಆದ್ರೆ ನೀನ್ ಮಾತ್ರ ಐದ್ ಲಕ್ಷ ಮರಿಬಾರ್ದು.
ಸರಿ ಕೊಡ್ತೀನಿ.
ಓಕೆ ಓಕೆ, ಕುತ್ಕೋ ಕುತ್ಕೋ, ಆ ಕುತ್ಕೋ. ಐದ್ ಲಕ್ಷ. ಹ್ಮ್. ಆ
ಗಾಡಿ
ಗಾಡಿ ನಂದು, ಚೆನ್ನಾಗಿದ್ಯಾ?
ನನಗಿರೋ ಟೆನ್ಷನ್ ನಲ್ಲಿ ಈ ಫೋನ್ ಬೇರೆ. ಬಿ ಓ ಎಸ್ ಎಸ್ ಯಾರೋ ಇದು?
ಬಾಸು.
ಓ
ಬಾಸ್, ಆ ವಿಷಯನ ಬಾಸ್, ಒಂದ್ ನಿಮಿಷ ಬಾಸ್. ಬಾಸ್ ಬಾಸ್, ಇವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ.
Don't worry boss, ನಾವಿದ್ದೀವಿ ಬಾಸ್. ಒಂದ್ ನಿಮಿಷ ತಗೋ.
ಬಾಸ್, ಹೇಳಿ ಬಾಸ್.
ಇನ್ನೂ ಸಿಕ್ಕಿಲ್ವಾ?
ಇಲ್ಲ ಬಾಸ್.
ಏನ್ ಮಾಡ್ತಾ ಇದಾರೆ ನೀವೆಲ್ಲ?
ಬಾಸ್ ಸಿಕ್ಕೇ ಸಿಗ್ತಾಳೆ ಬಾಸ್, ನೀವೇನು ವರಿ ಮಾಡ್ಕೋಬೇಡಿ, ಸಿಕ್ಕಿದ ತಕ್ಷಣ ಫೋನ್ ಮಾಡ್ತೀವಿ.
ಛೇ,
ಸಿಗ್ಲಿಲ್ಲ ಸರ್.
ಇವರು ನಂಬಿದ್ರೆ ನನ್ ಮಗಳು ಸಿಗಲ್ಲ.
ಈಗೇನ್ ಮಾಡೋದು ಸರ್?
ನಾನ್ ಸೋತ್ಬಿಟ್ಟೆ ದೇಸಾಯಿ. ಲೈಫಲ್ಲಿ ಫಸ್ಟ್ ಟೈಮ್ ಮಗಳಿಗೋಸ್ಕರ ಸೋತ್ಬಿಟ್ಟೆ. ಅವಳಿಗೆ ಒಳ್ಳೇದಾಗತ್ತೆ ಅನ್ನೋದಾದ್ರೆ ಈ ಸೋಲನ್ ಕೂಡ ಗೆಲುವು ಅಂತ ಅನ್ಕೊಳ್ತೀನಿ. ರಾಹುಲ್ ಎಲ್ಲಿದ್ದಾನೆ?
ಇಲ್ಲೇ ಶೂಟಿಂಗ್ ಅಲ್ಲಿ ಇದ್ದಾರೆ ಸರ್.
ಇವತ್ತೇ ಅವನ್ನ ಬರಕ್ ಹೇಳು. ಅವಳ ಆಸೆ ಪಟ್ಟ ಹಾಗೆ ಅವನ ಜೊತೆನೆ ಮದುವೆ ಮಾಡ್ತೀನಿ.
ಆಯ್ತು ಸರ್.
ಹ್ಮ್.
ಆಯ್ತು, ಹತ್ತು ನಿಮಿಷ ಬಂದ್ಬಿಡ್ತು ಬಂದ್ಬಿಡ್ತು.
ಸರಿ ಬೇಗ ನಡಿ, ಬೇಗ.
ಪಿಕಪ್ ಗಾಡಿ, ಪಿಕಪ್ ಇಲ್ಲ.
ಆ ಕದಿಯದ್ ಕದಿದ್ಯಾ, ಒಳ್ಳೆ ಗಾಡಿ ಕದಿಬೇಕು ತಾನೆ?
ಹ್ಮ್, ಇದು ಕದ್ದಿದ್ದಲ್ಲ, ನಂದು.
ಹಾ ಗೊತ್ತಾಗ್ತಾ ಇದೆ, ನಡಿ.
ಫೈವ್ ಲ್ಯಾಕ್ಸ್ ಮರಿಬಾರ್ದು.
ಕೊಡ್ತೀನಿ ಅಂತ ಹೇಳಿಲ್ವಾ?
ಬೇಗ ನಡಿಯ. Okay okay.
Road ನಿಂತರನೇ ಇದೆ,
ರೋಡ್ ದುರಸ್ತಿಲಿದೆ, ಅರ್ಜೆಂಟ್ ಬೀಳಕ್ಕಾಗಲ್ಲ, ನಿಧಾನ ಹೋಗ್ಬೇಕು.
ಬೇರೆ ರೋಡ್ ಇಲ್ವಾ?
ಅವನೇ ಅವನೇ ಅವನೇ. ಯಾರು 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 ಯಾರು?
ಯಾರು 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 ಯಾರು
ಲೇ, ಅವತ್ತು ಫೋಟೋ ತೋರಿಸಿದಾಗ ನಮಗ್ ರಾಂಗ್ ರೂಟ್ ತೋರ್ಸುತ್ತಲ್ಲ, ಅವನೇ ಕಣ್ರು.
ಅವನೇ ಅಂತ್ಯಾ?
ಇದೇನ್ ಮೆಗಾ ಸೀರಿಯಲ್ ಏನು? ಅಟ್ಯಾಕ್!
ಮಹಾಕೋತಿ ನಾಯಿ, ನೀನು ನಿನ್ ಇಲಿಗಳೆಲ್ಲ ಜೈಲ್ಗೆ ಹೋಗ್ತೀರಾ. ನಮ್ ಡ್ಯಾಡಿ ಯಾರು ಅಂತ ಗೊತ್ತು ತಾನೆ? ನನ್ ಕಿಡ್ನಾಪ್ ಮಾಡಿ ತುಂಬಾ ದೊಡ್ಡ ತಪ್ಪು ಮಾಡಿದ್ಯಾ ನೀನು.
ಬಾಸು, ಈ ಸಾರಿನೂ ಮಿಸ್ಸು.
ಹ್ಮ್ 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 ಅವಳು ಮೋ, ನಿಂಗೆ ಯಾರು ಏನು
ಏನೋ ಅಷ್ಟೊತ್ತಿಂದ ಹೇಳ್ತಾ ಇದೀನಿ, ಕೇಳ್ತಾ ಇಲ್ಲ ನಿನ್ಗೆ? ಬಂದು ಕೈ ಬಿಡ್ಸಕ್ಕಾಗಲ್ವಾ? ನಿನ್ ಕೈ ಬಿಡ್ಸಿ ನಾನು ನಿಂಗೆ ಆಮೇಲೆ ಮಾಡ್ತೀನಿ.
ಬಾಸು, ಸೋತಿರು ನಾಲ್ಕು ಗೋಲಿ.
ಮಾಡಲ್ಲ. ಥು. ಹ್ಮ್ ಯಾಕಮ್ಮ ಹಂಗ ಆಡ್ತಾ ಇದ್ಯಾ? ನೋಡು, ನಿಮ್ಮ ಅಪ್ಪನ್ಗೆ ನಮ್ಮ ಹುಡ್ಗ ಫೋನ್ ಮಾಡ್ತಾವ್ನೆ, ಅಲ್ಲಿಂದ ಯಾವಾರ ಬಂದ್ಬಿಟ್ಮೇಲೆ ನಿನ್ನ ಬಿಟ್ಬಿಡ್ತೀನಿ. ಅಲ್ಲಿವರೆಗೂ ನನ್ನ ಡಿಸ್ಟರ್ಬ್ ಮಾಡ್ಬೇಡ. ನೋಡು, ನಿನ್ನಿಂದ ನಾಲ್ಕು ಗೋಲಿ ಸೊಟ್ಟಿದ್ದೀನಿ. ಹ್ಮ್ ರಮಣ, ಮಗುಗೆ ಹೊಟ್ಟೆ ಹಸಿತಾ ಇದೆ, ಹಾಲು ಬ್ರೆಡ್ ಕೊಟ್ಬಿಡ.
ಏನಣ್ಣ? ಆಯ್ತು.
ನೀನಾ? ನಮ್ಮನೆ ಅನ್ನ ತಿಂದು ನಮ್ಗೆ ದ್ರೋಹ ಮಾಡ್ತೀಯಾ? ನಿಂಗ್ ಗೊತ್ತು ತಾನೇ ನಮ್ ಡ್ಯಾಡಿ ಏನ್ ಮಾಡ್ತಾರೆ ಅಂತ? ನಿನ್ಗಿದೆ ನೋಡು, ನೀನು ಸತ್ತೋಗ್ತೀಯ ಇವತ್ತು.
ಹ್ಮ್ ಸುಮ್ಮನೆ ರಶ್ ಬಡವ, ನಮಗ್ ದುಡ್ಡು ಬಂದ್ರೆ ಕಾಸು ತಗೊಂಡು ಟ್ರಾವೆಲ್ಸ್ ಓಪನ್ ಮಾಡ್ತಾನೆ, ಬದುಕಳ್ಳಿ ಬಿಡು.
ಹ್ಮ್ ನೀನ್ ಇಂಥವ್ರ ಜೊತೆ ಸೇರ್ಕೊಂಡಿದ್ಯಾ? ನೀನು ನರಕಕ್ಕೆ ಹೋಗ್ತೀಯಾ ಸತ್ ಮೇಲೆ. ಇವತ್ತೇ ಸತ್ತೋಗ್ತೀಯಾ ನೀನು.
ಸುಮ್ನೆ ರಮ್ಮ, ನಂಗೆ ಗೋಲಿ ಆಡ್ಬೇಕು. ಏ ಯಾರಾದ್ರೂ ಹೇಳ್ರ ಅವಳಿಗೆ.
ನಿನ್ನ ಸುಮ್ನೆ ಬಿಡಲ್ಲ ನಾನು. ನನ್ ಕೈ ಬಿಚ್ಚ ನೋಡು, ಗೊತ್ತಾಗತ್ ನಿನ್ಗೆ.
ನಾನು ಮಕ್ಕ ಕನ್ನಡ ಬರೋಲ್ಲ ನಿಂಗೆ? ಎರಡ್ ಸಲ ಕಿರ್ಚ್ಬೇಡ ಕಿರ್ಚ್ಬೇಡ ಅಂತ ಕಿರ್ಚ್ತಾನೆ ಇದ್ಯಾ? ಯಾವ ಹುಡುಗಿ ಅದ್ರ ಕಣದಲ್ಲ ಅಂತಾಳೆ. ಇನ್ನೊಂದ್ಸಲ ಸೌಂಡ್ ಬಂದ್ರೆ ಇದ್ರಲ್ಲಿರೋ ಐದ್ ಗುಂಡು ನಿನ್ ತಲೆಗಿಳಿಸ್ಬಿಡ್ತೀನಿ. ನಾನು ಒಂಥರ ಕರಾ ಮನುಷ್ಯ ಅಲ್ವೇನಾ?
A one two three four five six seven plus one eight.
I don't mind.
Okay. ಹಾ, ಆ ಕಡೆ ಆ ಕಡೆ ತಿರುಗಿಸಿ.
ಏಯ್ ಸೈಡ್ಗೋಗ.
ಇಂಥ ಮ್ಯಾಜಿಕ್ ನ ಪಿ ಸಿ ಸರ್ಕಾರ ಕಲ್ತಿದ್ ಒಳ್ಳೇದೇ ಆಯ್ತು. ಗಲೀಜು.
ಅಯ್ಯೋ ಸಾರಿ ಗುರು, ಸಾರಿ ಗುರು, ಬೈ ಮಿಸ್ಟೇಕ್ ನೀನ್ ಆಟ ತೋರಿಸ್ಬಿಟ್ಟು ಇನ್ನೊಂದ್ಸಲ ನಾನು ತಪ್ಪು ಮಾಡಲ್ಲ ಸರ್.
ಎಲ್ಲ ಕಳ್ಳರು ಒಂದೇ ತರ ಕಾಣ್ತಿರಲ್ಲ.
ಕಪ್ಪಿದ್ದೀನಿ ಅಂತ ಹಂಗ ಹೇಳ್ತಾ ಇದ್ಯಾ? ಇರ್ಲಿ. ಹೊಡಿ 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 ಹೊಡಿ, ರೈಟಲ್ಲಿ ಹಾಕು, ಲೆಫ್ಟ್ ಅಲ್ಲಿ ಹಾಕು, ಹೊಡಿ ಹೊಡಿ ಹೊಡಿ, ಸಾಕ್ಬಿಡು ಸಾಕ್ಬಿಡು.
ಬಾಲು, ಬಿಡ್ಬೇಡ ಬಾಲು, ಬಾಪ ಹೇಳ್ತೀನಿ.
ಮರ್ಡರ್ ಮಾಡ್ಬಿಟ್ರೆ ಜೈಲ್ಗೆ ಹೋಗ್ತಾ ಕಣೋ, ಜೈಲ್ ಊಟ ಸರಿ ಇಲ್ಲ.
ಬಾಲು, ಬಿಡ್ಸು ನನ್ನ.
ಏಯ್, ಯಾರಿಗಾರ ತಾಕತ್ತಿದ್ರೆ ಬಂದ್ರು ಬಾಲು ಬಾಲ್ ತರ ಒದ್ಬಿಡ್ತಾನೆ.
ಕಮ್
ನಡಿ ನಡಿ. ಹಾ, ಆ ಕಡೆ ಆ ಕಡೆ ತಿರುಗಿಸಿ. ಓ, ಇವ್ರು ಬೇರೆ ಬಂದ್ರ, ಇವ್ರ ಜೊತೆ ಫೈಟ್ ಮಾಡ ಚೇಂಜ್. ನಡಿ ನಡಿ. ಇನ್ನು ಜೋರಾಗಿ ಜೋರಾಗಿ,
ಬೇಡ ಮಾಮು, ನಡೆ ಮಾಮು.
ಇನ್ನು ಜೋರಾಗಿ ಜೋರಾಗಿ,
ಮಾಮು ಮಾಮು ನೀನು ಏಯ್ ಹಾಕ್ರಿ ಸೈಡ್ಗೆ ಏಯ್
ಇನ್ನು ಜೋರಾಗಿ ಜೋರಾಗಿ. ಏ ಕೆಂಪು ಗಾಡಿ ನಿಲ್ಬೇಕಲ್ಲ ಡ್ರೈವರ್, ಗಾಡಿ ನಿಲ್ಸಾ.
ಮಾಮು ನಡೆ ಮಾಮು.
ಬೇಗ ಓಡ್ಸೋ, ಬೇಗ ಓಡ್ಸು ಓಡ್ಸು. ಚೇಸಿಂಗ್ ನೆಪದಲ್ಲಿ ಒಳ್ಳೆ ಸೈಟ್ ಸೀಯಿಂಗ್ ಆಯ್ತು. ಬಹಳ ಚೆನ್ನಾಗಿದೆ ಲೊಕೇಶನ್ ಎಲ್ಲ. ಏನಂತೀರಾ ಮಿಸ್ಟರ್?
ನಿನ್ ಮುಖಕ್ಕೆ ಇಂಗ್ಲಿಷ್ ಬೇರೆ ಕೇಳು, ಸುಮ್ನೆ ಕೂತ್ಕೊಳ.
ಅಲ್ಲಿ ಯಾವ್ದೋ ಪಾರ್ಟಿ ನಡೆಯೋ ಆಗಿದೆ. ನನ್ ಕೈಗೆ ಒಂದ್ಸೂರು ಕೆಲ್ಸ ಕೊಡ ನಡಿ.
ಆ ಮಾದೇಶನ್ ಕೈ ಕೊಟ್ಟು ನಾವು ತುಂಬಾ ಒಳ್ಳೆ ಕೆಲಸ ಮಾಡಿದ್ವಿ.
ಸರಿ ಇಲ್ಲ ರೀ ಅವನು.
ಅಲ್ಲ, ನನ್ ಸೇವ್ ಮಾಡಕ್ ಇಷ್ಟೊಂದ್ ರಿಸ್ಕ್ ತಗೊಂಡ್ಯಲ್ಲ, ನಿಂಗೇನಾದ್ರೂ ಆಗಿದ್ರೆ?
ನಿಮ್ಗೇನಾದ್ರು ಆಗಿದ್ರೆ
ನೀನ್ ಏನೋ ಅನ್ಕೊಂಡಿದ್ದೆ, ಪರವಾಗಿಲ್ಲ.
ಏನ್ ಅನ್ಕೊಂಡಿದ್ರ ನನ್ನ? The great Balu Mahender, the reporter.
ಹ್ಮ್ ಏನಾಯ್ತು?
ಗಾಡಿ ಕೈ ಕೊಟ್ಟಿದೆ. ಯಾ, ವೆರಿ ಗುಡ್.
ಅಯ್ಯೋ.
ಹ್ಮ್, ಒಳ್ಳೆ ಟೈಮಲ್ಲಿ ಕೈ ಕೊಟ್ಟಿದ್ಯಾ. ಹಾ,
ಹ್ಮ್ ಈಗೇನ್ ಮಾಡೋದು?
ಹೇಳಿರಿ, ತಳ್ಳೋಣ. ಹ್ಮ್, ನಾನು ನೀವು ಸೇರ್ಕೊಂಡು, ನೀವು ತಳ್ದೆ ಮತ್ತೆ ಇನ್ಯಾರು ತಳ್ತಾರೆ?
ಯಾರು? ಓ ನಾನಾ?
ಇಳಿರಿ. ಅಯ್ಯ, ತಳ್ಳಿ ತಳ್ಳಿ. ಹಾ, ಹ್ಮ್, ತಳ್ರಿ ಬೇಗ. ಓ, ವೆರಿ ಗುಡ್. ಹ್ಮ್, ಬೇಗ ತಳ್ರಿ, ಹಾರ್ಲಿಕ್ಸ್ ಕೊಡಿಸ್ತೀನಿ ನಿಮ್ಗೆ.
ಬೇಗ Balu.
I'm sitting in my father-in-law's house. Okay, I'll call you back one second. Hello, uncle.
Don't call me uncle.
Uncle, ಏನಾಯ್ತು? ಅಂಕಲ್, ನಿಮ್ ಮಗಳನ್ ಕೊಟ್ಟು ನನ್ ಮದುವೆ ಮಾಡ್ತೀರಾ, ಕೋಟ್ಯಾಂತರ ರೂಪಾಯಿ ಆಸ್ತಿ ನನ್ ಬಿಟ್ಕೊಡ್ತೀರಾ, ಇಷ್ಟೆಲ್ಲ ಮಾಡೋ ನಿಮ್ಮನ್ನ ಅಂಕಲ್ ಎಲ್ದೆ ಇನ್ನೇನ್ ಕರೀಲಿ ಅಂಕಲ್?
ನೋಡು, ಈ ಡ್ರಾಮಾ ಎಲ್ಲ ನನ್ನ ಹತ್ರ ಬೇಡ. ನಾನು ಈ ಮದುವೆಗೆ ಒಪ್ಕೊಂಡಿದ್ದು ನನ್ನ ಮಗಳಿಗೋಸ್ಕರ ಅಷ್ಟೇ.
Thanks uncle.
Shameless idiot. ಇನ್ಮೇಲಾದ್ರೂ ತಲೆ ಹರಟೆ ಬಿಟ್ಟು ಸ್ವಲ್ಪ ಡೀಸೆಂಟ್ ಬಿಹೇವ್ ಮಾಡು.
Sure uncle.
Desai, ಪ್ರೆಸ್ನವ್ರೆಲ್ಲ ರೆಡಿ ಇದಾರಾ?
Sir, ರೆಡಿ ಸರ್.
ಬರ ಕೇಳಿ ಅವನಿಗೆ.
ಆ ಬನ್ನಿ ಸರ್.
ಎಕ್ಸ್ಕ್ಯೂಸ್ ಮೀ ಸರ್, ನಿಮ್ಮ ಮಗಳು ರಾಹುಲ್ ಲವ್ ಮಾಡ್ತಿದ್ಲಲ್ಲ, ಅದು ಖರೆ ಅದ ಏನ್ರಿ?
ಹೌದು ಅಲ್ವಾ ಅಂಕಲ್?
ಎಸ್ ಎಸ್, ಒಂಥರ ಲವ್ ಕಮ್ ಅರೇಂಜ್ ಮ್ಯಾರೇಜ್. ನನ್ನ ಮಗಳಿಗೆ ರಾಹುಲ್ ಕಂಡ್ರೆ ಇಷ್ಟ, ರಾಹುಲ್ಗೆ ನನ್ನ ಮಗಳ ಕಂಡ್ರೆ ಇಷ್ಟ. ಇಬ್ಬರಿಗೂ ಇಷ್ಟ ಆದ್ಮೇಲೆ ದೂರ ಇರೋ ಕಷ್ಟ ಯಾಕೆ ಅಂತ ಮದುವೆ ಮಾಡ್ತಾ ಇದ್ದೀನಿ.
Thank you uncle.
ಮದ್ವೆ ಯಾವಾಗ ಇಟ್ಕೊಂಡಿದ್ದೀರಾ ಸರ್?
ಅದೇ ಸೆಪ್ಟೆಂಬರ್.
ಹ್ಮ್, ಆದಷ್ಟು ಬೇಗ ಹೇಳ್ತೀನಿ.
ಹೌದು.
ಏನಾಗಿದೆ?
ಕ್ಲಾಂಪ್ ಕಟ್ ಆಗಿದೆ, ವೆಲ್ಡಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ, ಅರ್ಧ ಗಂಟೆ ಆಗುತ್ತೆ, ಇಲ್ಲೇ ಕೂತಿರಿ.
ನಂದಿನಿ ಬರ್ತಾ ಇದ್ದಾಳೆ. ಅವಳ ಹತ್ರ ಹೇಗೆ ಹೇಳ್ಬೇಕು, ಏನ್ ಹೇಳ್ಬೇಕು ಅನ್ನೋದನ್ನ ಮೊದಲು ಪ್ರಾಕ್ಟೀಸ್ ಮಾಡ್ಕೋಬೇಕು. ಹಾ, let us practice.
ಆ, ಅಮ್, ಅದು ಅ, ಹ್ಮ್, ಅಮ್, ಹ್ಮ್, ಅ, ಹ್ಮ್, ಅಮ್, ಹ್ಮ್. ಬಾಲು.
ಪ್ರಿಯಾ, ನೀನಿಷ್ಟದಂತೆ ರಾಹುಲ್ ಜೊತೆ ನೀನ್ ಮದುವೆ ಮಾಡೋದಕ್ಕೆ ಒಪ್ಕೊಂಡಿದ್ದೀನಿ. ಪ್ಲೀಸ್ ಕಮ್ ಬ್ಯಾಕ್, ಬೇಗ ಮನೆಗೆ ಬಂದ್ಬಿಡು. I miss you.
Sir, ಗಾಡಿ ರೆಡಿ.
ಹ್ಮ್. ಓ ಗಾಡ್.
Thank you sir. Room ಸಿಕ್ತು. ಅಲ್ಲ ರೀ, ಇನ್ ಟೂ ಅವರ್ಸ್ ಹೋದ್ರೆ ಕನ್ಯಾಕುಮಾರಿ ತಲುಪ್ತೀವಿ. ರೂಮ್ ಬೇಕಿತ್ತಾ?
ಹ್ಮ್ ಹೋಗೋ ಅಷ್ಟ್ರಲ್ಲಿ ಮಧ್ಯರಾತ್ರಿ ಆಗಿರುತ್ತೆ. ಹ್ಮ್ ಅವಾಗೆಲ್ಲಿ ಹುಡ್ಕಾಡೋದು? ಇಲ್ಲೇ ಮಲ್ಗಿದ್ ಬೆಳಗ್ಗೆ ಹೋಗೋಣ. ಹಾ, ಕಮ್ let's go.
ಇದೇ ನಮ್ ಲಾಸ್ಟ್ ಭೇಟಿ. ಬೆಳಿಗ್ಗೆ ಕನ್ಯಾಕುಮಾರಿ ಸೇರಿ ರಾಹುಲ್ ನೋಡಿದ್ಮೇಲೆ ನನ್ ಮರ್ತೇ ಬಿಡ್ತೀರಾ ಅಲ್ವಾ?
ಹ್ಮ್ ಹ್ಮ್ ನಿನ್ನ ನಾನು ಯಾವತ್ತೂ ಮರೆಯಲ್ಲ ಬಾಲು. ನನ್ ಮದ್ವೆಗ್ ಬರ್ತೀಯಲ್ಲ?
ಯಾರ್ದ್ಯಾರ್ದೋ ಮದ್ವೆಗೆ ಹೋಗಿ ನನ್ಗೆ ಅಭ್ಯಾಸ ಇಲ್ಲ.
ನನ್ನ ಮಾತಾಡ್ಸೋದಕ್ಕೂ ಬರಲ್ವಾ?
ಮಾತಾಡ್ಸ್ಬಿಟ್ಟು ಏನ್ರಿ ಪ್ರಯೋಜನ? ಸದ್ಯಕ್ಕೆ ನೀವು ಸೇಫ್ ಆಗಿ ಕನ್ಯಾಕುಮಾರಿ ಸೇರ್ಬೇಕು, ನಿಮ್ ಕೆಲಸ ಆಗುತ್ತೆ. Don't worry, Kanyakumari ತಲುಪ್ತೀರಾ.
ಬಾಲು,
ಹಾ, ಏನು
I love you, I love you Balu.
Priya, ಏನ್ ಮಾಡ್ತಿದ್ದೀರಾ ನೀವು?
Balu, I really love you, I do, believe me.
ಹುಚ್ಚುಚ್ಚಾಗಿ ಏನೇನು ಮಾತಾಡ್ಬೇಡಿ. ಎರಡು ದಿನ ಲೋ ಹೋಯ್ತು ನಿಮ್ಗೆ.
ನಿನ್ ಜೊತೆ ಎರಡ್ ದಿನ ಇದ್ಮೇಲೇನೆ ನನ್ಗೆ ನಿಜವಾದ ಪ್ರೀತಿ ಏನಂತ ಗೊತ್ತಾಗಿದ್ದು ಬಾಲು.
ನೋಡಿ, ಈ ಪ್ರೀತಿ ಗೀತಿ ಇದರಿಂದ ಎಲ್ಲ ದೂರ ನಾನು. ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ಹೋಗಿ ಮಲ್ಕೊಳ್ಳಿ.
ಮತ್ತೆ ಬಾಲು,
ಹೇಳೋದ್ ಗೊತ್ತಾಗಲ್ವೇನ್ರಿ ನಿಮ್ಗೆ? ಹೋಗಿ ಮಲ್ಕೊಳ್ಳಿ. ಪ್ರೀತಿ ಅಂತ ಪ್ರೀತಿ, ಹೋಗ್ರಿ.
ಪ್ರಿಯಾ, ನೀನ್ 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 ಹೇಳಿದ್ದೆ ಸರಿ. ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ. ನನ್ ಮದ್ವೆ ಆಗ್ತೀಯಾ? ನೀನ್ ನೀನ್ ಹೂ ಅಂದ್ರೆ ಹ್ಮ್ ಬೆಳಿಗ್ಗೆನೆ ಮದ್ವೆ. ಬಟ್ ಒನ್ ಕಂಡೀಷನ್, ಮದ್ವೆ ನನ್ನ ಖರ್ಚಲ್ಲೇ ಆಗ್ಬೇಕು. ನಿಮ್ಮ ಅಪ್ಪನ ದುಡ್ಡು, ಕಲ್ಯಾಣ ಮಂಟಪ, ಆ ಹಲ್ಗಿಂಚ್ಕೊಂಡು ನಿಂತ್ಕೊಳ್ಳೋ ಶ್ರೀಮಂತರು, ಇದೆಲ್ಲ ನನಗಿಷ್ಟ ಇಲ್ಲ. ಸಿಂಪಲ್ ಆಗಿ ರಿಜಿಸ್ಟರ್ ಮ್ಯಾರೇಜ್ ಆಗೋಣ, ಏನಂತೀಯ? ಓಹೋ.